ರಾಮಕರ ಕಕ್ಕೆ ಪದವರ್ಗಾಲ್ ಬಾಬು ತನಿಯಪ್ಪ ಗೌಡರಿಗೆ ಲಕ್ಷ್ಮಣಕರ ಎಂಬತ್ತು ಬಡಗ ಬಿಟ್ಟು ಕಲ್ಲಪಾಪು ಶಿಖಾ ಸಂದೀಪ್ ಶೆಟ್ಟಿಗೆ ನಾವರದ ಮಲ್ಲರಲ್ಲಿ ಸೆಮಿಫೈನಲ್ ಸಾಲೆ. ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಎಂಬತ್ತು ಬಡಗ ಬಿಟ್ಟು ಕಲ್ಲಪಾಪು ಶಿಖಾ ಸಂದೀಪ್ ಶೆಟ್ರನ ಹನ್ನೊಂದು ಸೊನ್ನೆ ಆರು ಹನ್ನೊಂದು ಐವತ್ತ ನಾಲ್ಕು. ಭಾಗವಹಿಸೈನ ಇರುವತ್ತ ಆಜಿ ಜೊತೆ ನಾವಿರ್ದ ಮಲ್ಲರ್ಲೇಡೆ ಎಂಬತ್ತು ಬಡಗಬೆಟ್ಟು ಕಲ್ಲಪಾಪು ಶಿಖಾ ಸಂದೀಪ್ ಶೆಟ್ಟರನ ನಾವಿರ್ದ ಮಲ್ಲರ್ಲು ಒಂಬನೇ ವರ್ಷದ ಮಂಗಳೂರು ರಾಮಲಕ್ಷ್ಮಣ ಜೋಡುಕರೆ ಕಂಬಳಕೂಟದ ನಾಗರದ ಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದೆರೆ. ಫೈನಲ್ ಪ್ರವೇಶ ಮಲ್ದನ ಎಂಬತ್ತು ಬಡಗಬೆಟ್ಟು ಕಲ್ಲಪಾಪು ಶಿಖಾ ಸಂದೀಪ್ ಶೆಟ್ಟರನ ಎಲ್ಲಗಿಡೈನಾರು ಕುಂದಬಾರಂದಡಿ ಮಾಸ್ಟಿಕಟ್ಟೆ ಸ್ವರೂಪ್ ಕುಮಾರ್.
ಅಡ ಬಲೆ ಬಲೆ ಅಡ ಬಲೆ ಬಲೆ ಅಡ ನಾನೇ ಗೊತ್ತು ಗೊತ್ತ ಬಲ್ಲೆ.
ಮಂಗಳೂರು ಮರಕಡ ಬಾಯಾಡಿ ಮನೆ ಶಾಂತಾ ಸಂಜಯ್ ಶೆಟ್ಟರ್ ಒಂದೇ ನಂಬರ್ ರಾಮ ಕರೆಕ್ಟ್. ಬೋಲ ಗೊತ್ತು ಸತೀಶ್ ಶೆಟ್ಟರ್ ರಡ್ಡ ನಂಬರ್ ಲಕ್ಷ್ಮಣ ಕರೆಕ್ಟ್. ರಾಮ ಕರತ್ತ ರಾಮ ಕರತ್ತ ಹನ್ನೊಂದು ನಲವತ್ತ ಐದು ಹನ್ನೊಂದು ನಲವತ್ತ ಎಂಟು ಪಾಯಿಂಟ್ ಜೀರೋ ತ್ರೀ. ರಾಮಕರಡ್ ಬತ್ತನ ಮಂಗಳೂರು ಮರಕಡ ಬಾಯಾಡಿ ಮನೆ ಶಾಂತ ಸಂಜಯ್ ಶೆಟ್ಟರ್ನ ಭುಜನ ನಂಬರ್ ದರ್ಲು ಒಂಬನೇ ವರ್ಷದ ಮಂಗಳೂರು ರಾಮಲಕ್ಷ್ಮಣ ಜೋಡುಕರೆ ಕಂಬಳಕೂಟದ ನಾವರ್ದ ಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದೆರೆ. ಫೈನಲ್ ಪ್ರವೇಶ ಮಲ್ದಿನ ಮಂಗಳೂರು ಮರ್ಕಡ ಬಾಯಾಡಿ ಮನೆ ಶಾಂತ ಸಂಜಯ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಬಜಗೋಲಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರ್. ನಾವೆರ್ದ ಮಲ್ಲರನ ಫೈನಲ್ the ಕರೆದೆಪ್ಪರ ಮಂಗಳೂರು ಮರ್ಕಡ ಬಾಯಾಡಿ ಮನೆ ಶಾಂತ ಸಂಜಯ್ ಶೆಟ್ರಲ ಎಂಬತ್ತು ಬಡಗಬೆಟ್ಟು ಕಲ್ಲಬಾಬು ಶಿಖಾ ಸಂದೀಪ್ ಶೆಟ್ರಲ ನಾವೆರ್ದ ಮಲ್ಲರನ ಫೈನಲ್ the ಕರೆದೆಪ್ಪರ ಬರಡಣ. ಅಂಚನೆ ನಾವೆರ್ದ ಎಲ್ಲಿರ್ಲಿನ ಸಾಲದ ಬೆರಿಕ್ ಅಡ್ಡಪಲ ಇದಿರ್ಲಿನ ಸಾಲ ಅಡ್ಡಪಲ ಇದಿರ್ಲಿನ ಸಾಲದ ಬೆರಿಕ್ ಇರುವ ಮಿನಿಟ್ ಉಲಾಯ್ ಬಲ್ಲುದ ಇಲ್ಲ ಬಲ್ಲುದ ಮಲ್ಲ ಮಾತ ವಿಭಾಗದಾಗೆಲ್ಲ.